ನಿನ್ನೆ ಆ ಆಕಾಶಂದು ಹೆಣ್ಣು ನೋಡಕ್ ಹೋಗಿ ಸುಮ್ಮನೆ ನಂದು ಒಂದಿನ ಎಲ್ಲ ಹಾಳಾಯ್ತು. ಸುಮ್ಮ ಕೂಲಿಗೆ ಹೋಗಿದ್ರ ಕೂಲಿಯಾರ ಬರ್ತಿತ್ತು. ಇನ್ನೊಂದ್ಸಲ ಅಂತ ಅವ್ರ ಜೊತೆ ಎಲ್ಲಿ ಹೋಗ್ಬಾರ್ದು ಯವ್ವ ತಾಯಿ. ಚಲೋ ಮರ್ಯಾದೆ ಮಾಡಿದ್ರು. ಏನ್ ಮಾಡಕತ್ತಿದೆ ಪಾರವ್ವ? ಅದೇನ್ ಮನ್ಯಾಗ ಏನ್ ಎಲ್ಲಾರು ಹೋಗಿದ್ದಿ? ಬಂದ್ರ ವೈಕಿ ಒಬ್ಬಕ್ಕಿ ತಲೆ ತಿಲ್ಲಕ್ಕಿಗ. ಹ್ಞೂ ಅದಿನ್ ಬಾವೇ, ಇಲ್ಲೇ ಅದಿನ್ ನೋಡು, ಕುಂತಿ ನೋಡು ಸುಮ್ಮ ಬಾ. ಯಾಕ ಈ ಕಡೆ ಹೊಂಟಿಯಲ್ಲೇವ? ಆಯ್ತೇನೆಲ್ಲ ಕೆಲಸ? ಹ್ಞೂ ಆಯ್ತು ನೋಡುವ ಯವ್ವ, ಎಲ್ಲ ಕೆಲಸ ಆಯ್ತು. ಅದಕ್ಕೆ ಸುಮ್ಮ ಈಗ ನಿನ್ನ ಮನೆ ಕಡೆ ಬಂದೆ ನೋಡು, ಒಂದ್ ಜರ ಮಾತಾಡಿ ಹೋದ್ರಾಯ್ತು. ಮನೆ ಕೂತು ಹಿಂಗೆ ಬೇಸರ ಅಲ್ಲತ್ತಿತ್ತಲ್ಲ, ಹ್ಮ್ ಅದಕ್ಕೆ ಮತ್ತೆ ನೀ ಏನು ಮಾಡಕತ್ತಿದ್ದಿ ಏನಿಲ್ಲ ಅಂತೇಳಿ ಸುಮ್ಮ ಹಂಗೆ ಮಾತಾಡಿ ಹೋದ್ರಾಯ್ತು ಅಂತೇಳಿ ಬಂದೆ ನೋಡುವ ಯವ್ವ. ಮತ್ತೆ ಏನು ಅಡುಗೆ ಮಾಡಿದೆ ಪಾರವ್ವ? ಅಯ್ಯ ಏನಿಲ್ಲವ ಯವ್ವ, ನಿನ್ನೆ ಅಲ್ಲಿ ಊರಿಗೆ ಹೋಗಿದ್ನಲ್ಲ, ಮತ್ತೆ ಹೋಗಿ ಬಂದು ಬ್ಯಾಸರಾಗಿತ್ತವ ಇವ, ಕಾರ್ನಾಗ ಹೋಗಿ ಬಂದೆಲ್ಲ, ಅದಕ್ಕೆ ಭಾಳ ತ್ರಾಸಾಗಿತ್ತು ರಾತ್ರಿ ಎಲ್ಲ. ಮುಂಜಾನೆ ಹೇಳೋದು ತಡ ಆಯಿತು. ಅದಕ್ಕೆ ಒಂದಿಟ್ಟು ಉಪ್ಪಿಟ್ಟು ಮಾಡಿಬಿಟ್ಟಿದ್ದೆ. ಈಗ ಮಧ್ಯಾಹ್ನಕ್ಕೆ ಒಂದಿಟ್ಟು ಏನಾರು ಅಡುಗೆ ಮಾಡಿರತ್ತೆ ಸುಮ್ ಕೂತಿ ನೋಡುವ. ಕೂಲಿಗೆ ಹೋಗ್ಬೇಕಂದೆ, ಮತ್ತೆ ಕೂಲಿನೂ ಇವತ್ತು ಇದ್ದಿದ್ದಿಲ್ಲಲ್ಲ, ಅದಕ್ಕೆ ಮತ್ತೆ ಸುಮ್ ಕೂತಿ ನೋಡುವ. ಅಯ್ಯ ಹೌದಾ? ಹ್ಞೂ ಚಲೋ ಮಾಡಿತ್ತು. ಹೌದು ಅನ್ನಂಗ ಮತ್ತೆ ಆಕಾಶದ ಹೆಂಗ್ ನೋಡಕ್ ಹೋಗಿದ್ದಲ್ಲ ನೀನು? ಕೋಡಿ ಹುಡುಗಿ ಹೆಂಗಳ ಏನ್ ಕತಿ? ಇನ್ನ ಬರುವಾಗ ಭೀಮಪ್ಪಣ್ಣ ಸಿಕ್ಕಿದ್ದ. ಏನಾಯ್ತಪ್ಪ ಅಂತ ಕೇಳಿದೆ. ಹ್ಞೂ ನಮ್ಮ ಆಕಾಶ ಗಟ್ಟಿ ಆಗ್ಯದ ಅಂತ ಹೇಳ್ದ. ಹೌದತ್ತ, ಗಟ್ಟೈತೇನೆ? ಹ್ಞೂ ಆಗ್ಯದ, ಗಟ್ಟಿ ಆಗ್ಯದ. ಅವನೇ ಗಟ್ಟಿ ಮಾಡ್ಕೊಂಡನ, ಮತ್ತೆ ಗಟ್ಟಿ ಆಗ್ಯದ. ಹಾಂ ಬಾ ಕಮ್ಮಗಳ ಯವ್ವ ಹುಡುಗಿ, ಹುಡುಗತ್ತ ಹುಡುಗಿ. ಅದಕ್ಕೆ ಯಾರು ಹುಡುಗತ್ತಾರ ಏನೋ ಕೋಡಿ ಒಯ್ದು ಒಂದ್ ಜರ ರೀತಿಲ್ಲ ನೀತಿಲ್ಲ, ಈ ಹೆಚ್ಚಿಂದ ಮಾಡೋರಾಗ್ಯಾರವ ಯವ್ವ. ಅಯ್ಯ ಯಾಕ ನಿನ್ನ ಕೋಡಿ ಏನಾಗ್ಯದ? ಮತ್ತೆ ಹುಡುಗಿ ಚಲೋ ಆಳ, ಮತ್ತೆ ಗಟ್ಟಿ ಆಗ್ಯದ ಅಂತಂದ್ರು ಭೀಮಪ್ಪಣ್ಣ. ಈಗ ನೀ ನೋಡಿದ್ರೆ ಹಿಂಗಳತ್ತಿದಿ, ಯಾಕ ಹುಡುಗಿ ಚಲೋ ಇಲ್ಲ? ಏಯವ್ವ ಅದಕ್ಕೆ ಯಾರು ಹುಡುಗಿ ಅನ್ಬೇಕಾ ನೀನು ಕೋಡಿ? ಅಲ್ಲ ನೀನ ಎಷ್ಟೇ ಶ್ರೀಮಂತರಾಗಿರ್ಲಿ, ಓದಿರ್ಲಿ, ಕೆಲಸ ಮಾಡ್ಲಿ, ಅಲ್ಲ ಮತ್ತೆ ಹೆಣ್ಣು ನೋಡಕ್ ಬಂದಾಗ ಹೆಂಗ್ ಬರ್ಬೇಕು ಹೆಂಗಿಲ್ಲ ಅನ್ನೋದ್ರ ಗೊತ್ತದ ಅವ್ರಿಗೆ. ಜೀನ್ಸ್ ಪ್ಯಾಂಟ್ ಹಾಕೋತಾರ ಇವಾಗ ಏನ ಜೀನ್ಸ್ ಅಂತ ಪ್ಯಾಂಟ್ ಅಂತ ಚಡ್ಡಿ ಅಂತ. ಏ ಓ ಆಕಿನ ಕತೆ ಕೇಳಿದ್ರೆ ಭಾಳ ಇತ್ತವ ಯವ್ವ ತಾಯಿ. ಅಲ್ಲೇ ನೀನ ಹುಡುಗಿ ನೋಡಕ್ ಬಂದಾರ ಒಂದಿಟ್ಟು ಚಂದಾಗಿ ಸೀರೆ ಉಟ್ಕೊಂಡು ಬರ್ಬೇಕನ್ನ ಖಬರಿಲ್ಲ ಆಕಿಗೆ. ಅವ್ರ ಅವನು ಹಂಗೆ ಮಾತಾಡ್ತಾಳೆ ನೀನ. ಹಾ ಮತ್ತ ಅಂತವ್ರಿಗೆ ಏನ್ ಮಾಡ್ಕೋತಾರವ ಯವ್ವ ತಾಯಿ? ಏವ್ವ ಪ್ಯಾಂಟ್ ಹಾಕೊಂಡು ಬಂದಿಲ್ಲ ಯಾಕ? ಸೀರೆ ಉಟ್ಕೋಕ್ ಬರಲ್ಲತ್ತೇನಕ್ಕಿಗೆ? ಹ್ಞೂ ಯವ್ವ, ಆಕೆ ಏನೋ ದಿನ ಪ್ಯಾಂಟಿ ಹಾಕೋತಾಳತ್ತ, ನಾವೇನೋ ನೋಡಕ್ ಹೋಗಿ ಅಂತ ಹೇಳಿ ಕೇಸಿಂದ ಏನಾದೇನೋ ಚೂಡಿದಾರ ಅಂತಾರಲ್ಲವ್ವ, ಚೂಡಿದಾರ ಅದು ಹಾಕೊಂಡ್ ಬಂದಿದ್ಲವ್ವ ಯವ್ವ ತಾಯಿ. ಅದಕ್ಕೆ ನಾಂದೆ ತಂಗಿ ಲಕ್ಷಣದಿಂದ ಸೀರೆ ಉಟ್ಕೊಂಡ್ ಬರ್ಬೇಕಿಲ್ಲ ತಂದಿದ್ದಕ್ಕ ಏಸ್ ಮಾತಾಡ್ಬೇಕಕ್ಕಿ ನನಗ. ಹಾ ಏವ್ವ ನಾ ಏನಕ್ಕೆ ಹೊಡೆದೇ ಬಿಟ್ಟಿನಿ ಅನ್ನೋರಂಗ ಏಸ್ ಮಾತು ಮಾತಾಡಿದ್ಲು ಗೊತ್ತದ? ಒಂದ್ ಜರ ಕಿಮ್ಮತ್ ಕೊಡ್ಲಿಲ್ಲ ನೀನ, ಒಬ್ರಿಗೂ ಕಿಮ್ಮತ್ತಿಲ್ಲಾರ್ದಂಗ ಮಾತಾಡಿದ್ಲು. ಅವ್ರ ಅವ್ ಸತೆ ಹಂಗೆ ಮಾತಾಡ್ತಾಳ ಆಕಿ. ಏನು ರವ್ ಎಟ್ಟು ಫ್ಯಾಷನ್ ಮಾಡ್ತಾಳ ಏನ್ ಕತಿ ನೋಡ್ಬಾರ್ದವ್ವ ತಾಯಿ. ಏವ್ವ ಮತ್ತೆ ಹೆಂಗ್ ಗಟ್ಟಿ ಮಾಡ್ಯಾರ ತಾಯಿ ಅಂತಕಿಗೆ? ನಾ ಯಾಕಿ ಸವಿತಾ ಗೊತ್ತಾಗಿಲ್ಲ ಏನು ಎಂತಕಿಗೆ ಮಾಡ್ಬೇಕು ಏನು ಅಂತ ಹೇಳಿ ಕೇಸಿಂದ. ಚಲಾರ್ ಬಿಡಿ ಅವ್ವ, ಅಂತಕಿಗೆ ಯಾಕೆ ನೋಡಕ್ ಹೋಗ್ಬೇಕು ಯವ್ವ ತಾಯಿ? ಮೊದ್ಲೇ ತಿಳ್ಕೊಬೇಕು ಹೆಂಗಾರ ಹೆಂಗಿಲ್ಲ ಅಂತ ಹೇಳಿ ಕೇಸಿಂದ. ಅದೆಲ್ಲ ಬಿಟ್ಟು ಕೇಸಿಂದ ಅಂತಕಿಗೆ ಹೆಂಗ್ ಗಟ್ಟಿ ಮಾಡ್ಯಾರ ನೀನ ಕೋಡಿ? ಆಕೆ ನಿಲ್ ಬಂದ್ ಸಂಸಾರ ಮಾಡ್ತಾಳೆ ಯವ್ವ? ಏ ಅವ್ವ ನನ್ನ ಹಣೆ ಬರಕತ್ತೀನ, ಆಕೇನ್ ಸಂಸಾರ ಮಾಡ್ತಾಳೆ ಅವ್ವ? ಸಂಸಾರ ಸಂಸಾರ ಇವಾಗೇ ನೂರು ಕಂಡೀಷನ್ ಹಾಕಾಳೆ ಯವ್ವ ಆಕಿ. ಆಕಿ ಮದುವೆ ಆಗ್ಬೇಕಂದ್ರ ಏನ ಸಿಟ್ಟಾಗೆ ಇರ್ಬೇಕತ್ತ, ಏಟ ಸಂಬಳ ತಗೋಬೇಕತ್ತ, ಮತ್ತೇನ ಎಲ್ಲೆಲ್ಲೇ ಕರ್ಕೊಂಡು ಹೋಗ್ಬೇಕತ್ತ, ಮತ್ತೆ ಆಕಿ ಏನು ಕೆಲಸ ಮಾಡಲ್ಲತ್ತ, ಎಲ್ಲ ಅವನೇ ಆಕರ್ಷಣೆ ಮಾಡ್ಬೇಕತ್ತ. ಹ್ಮ್ ಅಟ್ಟೆಲ್ಲ ಕಂಡೀಷನ್ ಹಾಕಾಳೆ ಯವ್ವ ಆಕಿ. ಅದ್ರ ಸುಟ್ರ ಸುಡಲಿ, ಅದೆಂತ ಹೆಂಗ್ಸದ ನಿನ್ನ ಕೋಡಿ? ಯಾರನ್ನ ಗಂಡಸರ ಕೈ ಕೆಲಸ ಮಾಡಿಸ್ತಾರೇನು?
ಯಾಕೆವ ಆ ಭೀಮಪ್ಪನಿಗೆ ಏನು ಬಡದಿತ್ತವ ಅಂತ ಪರಿ ಹಂತಕಿ ಸೊಸಿ ಮಾಡ್ಕೊಳಕ್ ಹೊಂಟಾನೆ ಅವನು? ಯಾಕೆ ಹೇಳ್ಬೇಕು ನನ್ನ ಮಗ ಕೆಲಸ ಮಾಡಲ್ಲತ್ತೇಳಿ. ಆ ಆಕಾಶಾಗ ಏನಾಗಿತ್ತವ? ಅವನಿಗೇನು ಅಂತ ಪರಿ ಹೆಣ್ಣು ಸಿಗ್ತಿದ್ದೀರಿ ನಾವು ತಾಯಿ ಎಂತಕಿಗೆ ಮಾಡ್ಕೊಳಕತ್ತಾನಲ್ಲ ಯವ್ವ? ಹೋಗಿ ಹೋಗಿ. ಏ ಆಕಾಶನ್ ಹೆಂಗ್ ಕೇಳ್ತೆ ಯವ್ವ ತಾಯಿ, ಇಟ್ಟೆಲ್ಲ ಮಾಡಿದ್ದೆ ಅವನೇ ಯವ್ವ. ನಮ್ಮ ಅಣ್ಣಾಗಿರ್ಲಿ ಅಲ್ಲ, ಏನ ಕೋಡಿ ಆಕಿ ಹೆಂಗ್ಸಾಗಿ ಆಟೆಲ್ಲ ಮಾತಾಡತ್ತಾಳ. ಇವ ಅವ್ನ ಮುಂದೆ ನಿಂತ ಕೇಸಿಂದ ರಾಣಿ ರೀ ನಾನು ನಿಮ್ಮನ್ನೇ ಮದುವೆ ರೀ ಅಂತ ಹೇಳ್ತಾನೆ. ನೀನು ಹುಚ್ಚುಗಂಡಿ ಒಯ್ದಲ್ಲ ಹುಚ್ಚುಗಂಡಿ. ಅಲ್ಲ, ಜರರ ಖಬರದ ತ ಗಂಡ್ಸಾಗೇನ ಹೆಂಗಿರ್ಬೇಕು ಹೆಂಗಿಲ್ಲ ಅನ್ನೋದು ಏನ್ ಹೆಣ್ ಸಿಗ್ತಿದ್ದಿಲ್ಲ ಏನೇನ ಹೇಳತ್ತಿನ. ಮತ್ತ ಪಾಪಕಿ ಸಹಿತನು ಬ್ಯಾಡವ ಈಕಿ ನಮಗೆ ಬ್ಯಾಡ ಅಂತ ಹೇಳತ್ತಾಳ. ಒಂದ್ ಜರ ಅಪ್ಪ ಅವ್ ಕಿಮ್ಮತ್ತೇ ಇಲ್ಲ, ನೀವು ಬಂದ್ರೆ ಬರ್ರಿ ಬಿಟ್ರೆ ಬಿಡ್ರಿ, ನಾ ಆಕಿಗೆ ಮದುವೆ ಆತೀನಿ ಅಂತ ಹೇಳ್ತಾನೆ ನಿನ್ನ ಹುಡುಗಿ ಮುಂದೆ. ಏ ಓ ತಾಯಿ, ಚಲೋ ಮಾಡಂತ ಯವ್ವ, ಇಂಥದೇ ಕಲ್ಸಾಳೆ ಯವ್ವ ಆಕೆ ಸವಿತಾ. ಆ ಸಾಲಿ ಕಲ್ತಾನ, ನೌಕರಿ ಮಾಡ್ತಾನ, ನನ್ನ ಮಗ ಅಟ್ ಚಲೋನ ಇಟ್ ಚಲೋನ ಅಂತ ಹೇಳ್ತಿದ್ಲ ಯವ್ವ. ಈಗ ಹೆಂಗದ ಯವ್ವ ತಾಯಿ? ಹ್ಞೂ ನೋಡ್ಯವ್ವ, ಸಾಲಿ ಕಲ್ತ ಕೇಸಿಂದ ಆಕಿನೂ ಏನೋ ಸಾಲಿ ಕ ಮಕ್ಕಳು ಕಲ್ತಾಳತ್ತ, ಆಕಿನೂ ಏನೋ ಅವನಂತದೇ ನೌಕರಿ ಮಾಡ್ತಾಳಂತ. ಅದಕ್ಕೆ ನಾನು ನೀನು ಸಿಟಿಗೆ ಇರಂಬ್ರಿ, ನಮ್ಮ ಅವ್ವ ಅಪ್ಪ ಹಳ್ಳಾಗಿರ್ತಾರೆ ಅಂತ ಹೇಳ್ತಾನೆ. ನೀನ ಕಬರಿಲ್ಲಾರ್ದವ್ ಕಬರ್ಗೇಡಿ ಎಂದರೆ ಹೆಣ್ಣು ಕಂಡದ ಕಂಡಿಲ್ಲ ನೀನ ಒಯ್ದು. ಆ ಇನ್ನೊಬ್ರು ಆದ್ರ ನಮ್ಮಪ್ಪ ನಮ್ಮ ಅವ್ವಗೆ ಕಿಮ್ಮತ್ ಕೊಟ್ಟಿಲ್ಲ, ನಾ ಯಾಕೆ ಮದುವೆ ಬೇಕು ಅಂತಾರ. ಅಂತದ್ರಾಗ ನೀವು ಏನು ಹೇಳಿದ್ರು ಎಲ್ಲದಕ್ಕೂ ಓಕೆ ರೀ, ನಾನು ನಿಮ್ಮನ್ನೇ ಮದುವೆ ಆತೀನಿ ಅಂತ ಹೇಳ್ತಾನೆ. ನೀನು ಆಕಿನ ಮುಂದೆ ನಿಂತು ಮತ್ತೆ ಅವ್ರು ಹೆಂಗೆ ನಾಟಕ ಮಾಡಲ್ಲ ನೀನೇ ಹೇಳು. ಅಯ್ಯ ತಾಯಿ, ಚಲೋ ಮಾಡಂತ ಯವ್ವ, ಚಲೋ ಕಲ್ತಾನ ಸಾಲಿ. ಏ ಸಾಲಿ ಕಲ್ತಿ ಏನ್ ಬಾರಿ ಬರ್ತಾನ ನಿನ್ನ ಕೂಡಿ. ನಮ್ಮ ಹಳ್ಳನ್ ಹುಡುಗರೇ ಪಾಡಲ್ಲ. ಅಪ್ಪ ಅವಾಗ ಒಂದ್ ಜರ ಏನಾರ ಅಂದ್ರೆ ಸಾಕು, ನಾವು ಏನಂತಾರಲ್ಲ, ಕೈಯ ಕಾಲನು ಕೈಯ ತೊಗೊಂಡು ನಿಂದಿರ್ತಾರೆ ನಮ್ಮಪ್ಪ ನಮ್ಮ ಅವ್ಗ ಅಂತೀರೇನಂತೇಳಿ. ಇವೇನವ ನಿನ್ನ ಕೋಡಿ ಎಟ್ ಸಾಲಿ ಕಲ್ತು ಏನ್ ಮಣ್ಣಾಗಿಟ್ರು ಅವರು. ಆ ಅಲ್ಲ, ತನ್ನ ಮುಂದೆ ಅಪ್ಪ ಅವಾಗ ಹಂಗೆ ಮಾತಾಡಿದ್ರ ಇನ್ನೊಬ್ರಾದ್ರ ನನಗೆ ಹುಡುಗಿ ಬ್ಯಾಡ ಅಂತ ಅಂತದ್ರಾಗ ಆಕಿಗೆ ಮಾಡ್ಕೋತೀನಿ ಅಂತ ಹೇಳಿ ಮಾಡ್ಕೊಳಕ್ ಒಪ್ಕೊಂಡು ಬಂದಾನಲ್ಲ ಯವ್ವ. ಯಾಕೆ ಯವ್ವ ಭೀಮಪ್ಪನ ಬುದ್ಧಿ ಇಲ್ಲ ಯವ್ವ ತಾಯಿ? ಅಯ್ಯ, ಅವನು ಭಾಳ ದಿಮಾಕ್ ಆತ್ತೋ ಯವ್ವ, ಮಕ್ಕಳು ಮಕ್ಕಳು ದಿಮಾಕ್ ಮಾಡ್ತಾನ ಅವನು. ಏನೋ ಹೇಳ್ತಾರಲ್ಲ, ಆಕಿಗೆ ಏನೋ ಸಪೋರ್ಟ್ ಮಾಡಿ ಮಾತಾಡ್ತಾನೆ ನೀನು. ಪಾಪ ಆಕಿ ಸವಿತಾ ಬ್ಯಾಡ ಅಂತ ಹೇಳ್ತಾಳ, ಆಕಿಗೆ ಒಂದ್ ಜರ ಕಿಮ್ಮತ್ ಕೊಡಲಾಗ್ಯಾರ ಅಪ್ಪ ಮಗ ಇಬ್ರು ಸೇರ್ ಕೇಸಿಂದ ತಮ್ಮದೇ ಮಾತಾಡ್ ಕೇಸಿಂದ ಗಟ್ಟಿ ಮಾಡ್ಕೊಂಡ್ ಬಂದಾರವ ಯವ್ವ. ಏನೇ ಯಾಕೆ ಮಾಡ್ಕೊಳಕ ಯವ್ವ ತಾಯಿ, ನಾ ಎಲ್ಲೂ ಅದಕ್ಕೂ ಹೋಗಲ್ವ ಅವ್ರ ಮನೆಗೆ. ಅಂತ ಹೆಂಗಸನ್ನ ಮದುವೆ ಮಾಡ್ಕೊಂಡು ಅವ ಏನಪ್ಪ ಅವಾಗ ಒಂದೆರಡು ರೊಟ್ಟಿ ಹಾಕೋದ ಹತ್ರ ಯವ್ವ. ಏವ ಇವಾಗ ಈಟ್ ಕಂಡೀಷನ್ ಹಾಕ್ಯಾಳಂದ್ರ ಆಕೇನು ಮುಂದಿಗೆ ಊರಿಗೆ ಬಂದು ಈಕಿನ ಮನೆಗೆ ಬಂದು ಸಂಸಾರ ಮಾಡ್ತಾಳ್ತೋ ಯವ್ವ. ಪಾಪ ಸವಿತಾ ಹಣ ಬರ್ ಚಂದಿಲ್ ಬಿಡು ಯವ್ವ ತಾಯಿ. ಇರೋ ಒಬ್ಬ ಮಗ ಅಂತೇಳಿ ಎಟ್ಟು ಕೂಲಿ ಮಾಡಿ ಕೂಲಿ ಮಾಡಿ ಶಾಲೆ ಕಳಿಸಿ ಅಂತ ನೌಕರಿ ಮಾಡ್ತಾನಂತೇಳಿ ಎಟ್ಟು ಇದ್ರಲ್ಲಿಂದ ತಿಳ್ಕೊಂಡು ತಿರುಗಾಡ್ತಿತ್ತು ಪಾಪ ಅದು. ಈಗ ನೋಡಿ ಯವ್ವ ತಾಯಿ, ಮಂದಿಗೆ ಮುಖ ತೋರ್ಸಾರಂಗೆ ಮಾಡ್ಯಾನ. ಭಾಡೆ ಅಲ್ಲ ಭಾಡೆ ಅಲ್ಲ ಏನೇನ ಕೂಡಿ. ಇನ್ನೊಬ್ರಾದ್ರ ಬ್ಯಾರೆ ಹುಡುಗಿ ನೋಡವ್ವ, ನೀ ಎಂತಕ್ಕೆ ನೋಡ್ತಂತಕ್ಕೆ ಮಾಡ್ಕೋತೀನಿ ಅಂತ ಅನ್ನೋದ್ಬಿಟ್ಟು ಅವ್ವ ಅವನ್ ಮಾತು ಬ್ಯಾಡ ಕೇಸಿಂದ ಆಕೆ ಮದುವೆ ಎಲ್ಲ ಕೊಂಟಾನಂದ್ರ ಇವನು ಭಾರಿ ಅನ್ಬಿಡು. ಇವೇನು ಭಾಳ ದಿನ ಸಂಸಾರ ಮಾಡಲ್ತು ಆಕಿನ ಜೊತೆ. ಆಕಿ ಈಗ ಏಟ್ ಕಂಡೀಷನ್ ಹಾಕ್ಯಾಳಂದ್ರ ಆಕೆ ಏನು ಬಂದಿಲ್ಲ ಸಂಸಾರ ಮಾಡಿ ಹೆಸರಾತಾಳೆ ನಿನ್ನ ಕೋಡಿ. ಅವನಿಗೆ ಮೂರು ದಿನದಾಗ ಮಣ್ಣಾಗಿರ್ತಾಳೆ ಆಕಿ, ಗೊತ್ತತ್ತವ. ಅಗ್ದಿ ಕರೆ ಹೇಳ್ದೆ ನೋಡೆ ಗುಂಡವಜ್ಜಿ ನೀನು, ಭಾರಿ ಅಂದ್ರೆ ಭಾರಿ ಕರೆ ಹೇಳ್ದೆ ನೋಡು. ಇದೇನು ಮಾತಂದಿಯಲ್ಲ, ಇದು ನೂರಕ್ಕೆ ನೂರು ನೋಡು ಇದು. ಅಲ್ಲ, ಆಕಿ ಹೀಗೆ ಅಟು ವಯ್ಯಾರ ಮಾಡ್ಕೊಂಡು ಕೂದಲು ಬಿಟ್ಕೊಂಡು ಅಂತ ಡ್ರೆಸ್ ಹಾಕೊಂಡು ಬಂದು ನಿಂತಾಳ. ಆ ಒಂದು ಜರ ದೊಡ್ಡವರು ಸಣ್ಣವ್ರನ್ನ ಕಿಮ್ಮತ್ತಿಲ್ಲ.
ಹಂಗೆ ಮಾತಾಡ್ಯಾಳ. ಆಕಿ ಏನು ಇವ್ನ ಜೋಡಿ ಸಂಸಾರ ಮಾಡಲ್ಲ, ಇದು ಕೆಟ್ಟ ಮಳ್ಳದ. ನೋಡ್ಕೊಂಡಾರ ಅವ್ರ ಅವ್ವ ಮಗಳಿಬ್ರು. ನೋಡ್ಕೊಂಡ್ ಕೇಸಿಂದ ಹ್ಞೂ ಅಂತಂದಾರ. ಅವರು ಮೊದಲು ನಾಟಕ ಮಾಡ್ಯಾರ, ಆಮೇಲೆ ಎಲ್ಲ ಕಂಡೀಷನ್ ಹಾಕಿ ಒಪ್ಪಿಸ್ಕೆ ಈಗ ಮಾಡ್ಕೊಳಕತ್ತಾರ. ಗ್ಯಾರಂಟಿ ಹೇಳ್ತೀನವ, ಅವ್ನು ಈಗ ಇವ್ರ ಮಣ್ಣಾಗ ಇರ್ಲಿಲ್ಲ ಅಂದ್ರೆ ಕೇಳಿ ಮೂರು ದಿನದಾಗ ನೋಡ್ಬೇಕಾದ್ರೆ ಅವ್ರೇನು ಮೂರು ದಿನ ಸಂಸಾರ ಮಾಡಲ್ಲ. ನನಗಂತೂ ಇದು ಭಾಳ ಖಾತ್ರಿ ಅದ. ಪಾಪ ಇನ್ನೇನು ಸವಿತಾ ಮುಖ ನೋಡಿ ಏನೋ ಪಾಪ ಅನ್ಬೇಕು ನೋಡಟ್ಟೆ, ಮತ್ತೇನಿಲ್ಲ. ಹೌದಾ ಕೋಡಿ? ಪಾಪ ಅದು ಸವಿತಾ ಭಾಳ ಭಾಳ ಅಂದ್ರೆ ಭಾಳ ಗರೀಬದ ನಿನ್ನ ಹೆಂಗ್ಸ. ಆಕೆ ಯಾರಿಗೂ ಪಾಪ ಚಂದಾಗಿ ಜೋರಾಗಿ ಮಾತತ್ತೆ ಆಡಂಗಿಲ್ಲ ನೀನ. ಅಂತಕಿಗೆ ಚಂದನ್ ಸೊಸಿ ಬರ್ತಾಳ ಅನ್ಕೊಂಡಿದ್ದವ ನಾನು. ಪಾಪ ನೋಡುವ ಆಕಿಂದು ಪಾರಿಕಲ ದುಡ್ದಾಳ, ಮತ್ತೆ ಈಗ ಮುಂದೂ ದುಡಿಯೋದೇ ಹತ್ತದೆ ನೋಡುವ ಆಕಿಗೆ. ಸೊಸಿ ಕೈಯಾಗ ಒಂದು ರೊಟ್ಟಿ ಉಣೋದು ಇಲ್ಲ ನೋಡಕಿನ ಹಣೆ ಬರ್ದ ಎಂತ ಇದ್ದಿರ್ಬೇಕು ಯವ್ವ ತಾಯಿ. ಅದಕ್ಕೆ ಯವ್ವ ಯವ್ವ ಒಬ್ಬರೇ ಮಕ್ಕಳು ಹಡಿಬಾರ್ದು ನೋಡುವ ಯವ್ವ. ಹಡದ್ರ ಒಂದು ಮೂರು ನಾಲ್ಕು ಹಡಿಬೇಕು ಅಂದ್ರೆ ಒಬ್ಬ ಇಲ್ಲ ಅಂದ್ರೆ ಇನ್ನೊಬ್ಬ ಮರ ಇರ್ತಾನ ಅನ್ನೋದಿರ್ತದೆ. ಈಗ ಏನಾದ್ ನೋಡಿ ಯವ್ವ ತಾಯಿ, ಇರೋ ಒಬ್ಬ ಮಗ ಯಾವಾಗಿನಿಂದರ ಟಂಗಟಕ ಟಂಗಟಕ ಅಂತ ಹೇಳಿ ಕುಣ್ಕೋತ ಹೋತಾನ. ಮತ್ತೆ ಏನು ಮಾಡ್ಬೇಕು ಮತ್ತೆ? ಹಾ ಖರೆ ನೋಡುವ ಯವ್ವ, ಪಾಪಕ್ಕೆ ಸವಿತಂದೆ ಹೈರಾಣದ. ಏನು ಮಾಡೋಕ್ಕಾಗದವ ಗುಂಡವ, ನಾವು ನಮ್ಮ ಕೈಯಾಗ ಏನದ ಹೇಳ. ಹಾಂ ಮಾಡ್ಕೊಳವ, ಅವ್ರಪ್ಪ ಹ್ಞೂ ಅಂದನ, ಮತ್ತೆ ಏನು ಮಾಡ್ಬೇಕು? ಸುಮ್ಮನೆ ನಮ್ಮ ಕೈಲಿ ಅದೊಟ್ಟು ಬಾರವ ಅಂತ ಕನೋದು, ನಮ್ಮ ಮನೆಗಿಟ್ಟು ಮಾಡ್ದಾಗಿಟ್ಟು ಉಣ ಕೊಡೋದು ಬಿಡೋದು ನೋಡುವ ಅತ್ತೆ. ಮತ್ತೇನಿಲ್ಲ ಸವಿತಂದಿಟ್ಟೆ ಇಟ್ಟೆ ಹಣ ಬರ. ಮತ್ತೆ ಮತ್ತೇನು ಮಾಡೋಕ್ಕಾಗ್ತದವ ನಾನು ನೀನು ಅಲ್ಲವ? ಕರೆ ಬಿಡವ, ಮತ್ತೇನು ಮಾಡೋಕ್ಕಾಗ್ತದ? ಆಯ್ತವ, ನಾ ಬರ್ತೀನಿ. ಮತ್ತೆ ಕೂಲಿ ಕೇಳಕ್ಕೆ ಹೋಗ್ಬೇಕು. ಮತ್ತೆ ಇವತ್ತು ಕೂಲಿ ನಾವು ಸಿಕ್ಕಿಲ್ಲ, ನಾಳೆಗಾರ ಸಿಗ್ತದೆ ನೋಡಮಂತ. ಅನ್ನಂಗೆ ಬರ್ತೇ. ಮತ್ತೆ ನೀನು ಕೂಲಿಗೆ ಕೇಳ್ತೀನಂತ. ಆಯ್ತವ ಕೇಳು. ನಾನು ನೀನು ಅಲ್ಲಿ ಹೋಗಿನಂತ ಹೇಳಿ ಇವತ್ತು ಅವ್ರು ಕೂಲಿಗೆ ಬರಬೇಡ ಅಂದ್ರು, ಅದಕ್ಕೆ ಇವತ್ತು ಹೋಗಿಲ್ಲ. ಎಲ್ಲರೂ ಕೇಳು, ನಾನು ಬರ್ತೀನಿ ಅಂತ ನಿನ್ನ ಜೊತೆ. ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಆರಾಮಿದ್ದೀರಲ್ರಿ? ಮತ್ತು ನೀವು ನಮ್ಮ ವಿಡಿಯೋ ನೋಡ್ತೀರಲ್ರಿ, ನಮ್ಮ ವಿಡಿಯೋ ನಮ್ದೊಂದು ಮಾತುಕತೆ ನಿಮ್ಗೆ ಭಾಳ ಇಷ್ಟ ಆಗಿತ್ತಂತಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಗೊಂದು ಲೈಕ್ ಕೊಡ್ರಿ. ಮತ್ತು ನಮ್ಮ ಮಾತುಕತೆ ಹೆಂಗೆ ಅನಿಸ್ತದೆ ಹೇಳಿ ಕಮೆಂಟ್ನಾಗ ತಿಳಿಸ್ರಲ್ಲ.